ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕು ದೇವಲಾಪುರ ಹೋಬಳಿ ಹರದನಹಳ್ಳಿ ಅಂಚೆ ಮಾಳೆ ಗ್ರಾಮದಲ್ಲಿರುವ ಶ್ರೀ ಶನೇಶ್ವರ ಸ್ವಾಮಿ ಸನ್ನಿಧಾನದಲ್ಲಿ ಮೂರನೇ ವರ್ಷದ ವಾರ್ಷಿಕೋತ್ಸವದ ಪ್ರಯುಕ್ತ ಶ್ರೀ ಸಕಲ ದೇವತೆಗಳ ಉತ್ಸವ ಇದೇ ತಿಂಗಳು ಹದಿನೈದು ಹಾಗೂ ಹದಿನಾರರಂದು ನಡೆಯಲಿದ್ದು, ಶನಿವಾರ ರಾತ್ರಿಯಂದು ಸಕಲ ದೇವಿಗಳ ಕಳಸ ಪೂಜಾ ಕಾರ್ಯಕ್ರಮಕ್ಕೆ ಚಾಲನೆ ಹಾಗೂ ಹದಿನಾರರಂದು ಭಾನುವಾರ ಹೊಂಬಾಳೆ ತಮಟೆ ಸಿಡಿಮದ್ದುಗಳೊಂದಿಗೆ ಅದ್ದೂರಿಯಾಗಿ ಮೆರವಣಿಗೆ ಮೂಲಕ ದೇವರ ಉತ್ಸವ ಕಾರ್ಯಕ್ರಮ ಹಾಗೂ ಅನ್ನ ಸಂತರ್ಪಣಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ.
ಈರಬ್ಬ ಉತ್ಸವ.
ಈ ಕಾರ್ಯಕ್ರಮವನ್ನು ನಾಗಮಂಗಲ ತಾಲೂಕಿನ ಅಕ್ಕಪಕ್ಕದ ಗ್ರಾಮಸ್ಥರು, ಮಾಳೆ ಗ್ರಾಮಸ್ಥರು, ಭಕ್ತಾದಿಗಳು ಸಹ ಕುಟುಂಬ ಸಮೇತ ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಶ್ರೀ ಶನೇಶ್ವರ ಸ್ವಾಮಿ ಸನ್ನಿಧಾನದ ವ್ಯವಸ್ಥಾಪಕರು ಸಂಸ್ಥಾಪಕರಾದ ಪುಟ್ಟರಾಜುರವರು.
ನಾಗಮಂಗಲ ತಾಲೂಕು ದೇವಲಾಪುರ ಹೋಬಳಿ ಮಾಳೆ ಗ್ರಾಮ, ಹರದನಹಳ್ಳಿ ಅಂಚೆ ಮಾಳೆ ಗ್ರಾಮ ಅಂತ ಸರ್ವಸಿದ್ಧಿ ಶನೇಶ್ವರ ಸ್ವಾಮಿ ಸನ್ನಿಧಿ ಮಾಳೆ ಗ್ರಾಮ ಅಂತ ನಡೀತಾ ಇದೆ. ಮೂರನೇ ವರ್ಷ ಇದೆ. ಮೂರನೇ ವರ್ಷ ಪ್ರಯುಕ್ತ ಇದು ಮಾಡ್ತಾ ಇರೋದು. ಮುಂದಿನ ಈಗ ಒಂದು ಸಂಧಾನ ಇಟ್ಕೊಂಡಿದೀವಿ, ಪೂಜಾ ಕುಣಿತ ಇದೆ, ವೀರಗಾಸೆ ಇದೆ, ಮತ್ತೆ ಒಂದು ಸುಮಾರು ಹಳ್ಳಿ ಜನ ಬರ್ತಾರೆ. ಇದು ಮೂರನೇ ವರ್ಷಕ್ಕೆ ಇರೋದ್ರಿಂದ ಈ ಪ್ರೋಗ್ರಾಮ್ ಮಾಡ್ತಾ ಇದ್ದೀವಿ. ಶನಿವಾರ ಶನಿವಾರ ಬರ್ತಾ ಇದ್ದಾರೆ ಸ- ಶಾಸಕರು, ಸಚಿವರು, ನಾಗಮಂಗಲ ತಾಲೂಕು ಮಂಡ್ಯ ಜಿಲ್ಲೆ ಉಸ್ತುವಾರಿ ಮಿನಿಸ್ಟರ್ ಬರ್ತಾ ಇದ್ದಾರೆ. ಮಧ್ಯಾಹ್ನ ಸು- ಭಾನುವಾರ ಎರಡು ಗಂಟೆ ಬರ್ತಾರೆ. ಕಾರ್ಯಕ್ರಮದಲ್ಲಿ ರಾತ್ರಿ ನಮ್ಮ ಇದು ಕಳಸ ಪೂಜೆ ಇಟ್ಕೊಂಡಿದೀವಿ. ಭಾನುವಾರ ಹೂವಂಬಳೆ ಮತ್ತೆ ಮೆರವಣಿಗೆ ಮತ್ತೆ ಓಪನ್ ಆಗಿ ಮೂರು ವರ್ಷ, ಮೂರನೇ ವರ್ಷ ಮೂರನೇ ವರ್ಷ ಪ್ರಯುಕ್ತ ಇದು ಮಾಡ್ತಾರೆ. ಒಂದು ಎರಡು ಎರಡೂವರೆ ಸಾವಿರ ಜನ ಬರ್ತಾರೆ. ಎಲ್ಲ ಎಲ್ಲರಿಗೂ ಎಲ್ಲರೂ ಪ್ರಚಾರ ಮಾಡಿದ್ವಿ, ಕಟೌಟ್ ಹಾಕಿದ್ವಿ. ಅದು ಎಲ್ಲ ಊರಿಂದ ಸುಮಾರು ಹದಿನಾಲ್ಕು ಹದಿನೈದು ಊರಿಂದ ದೇವ್ರುಗಳು ಬರ್ತವೆ. ಶನಿವಾರ ಭಾನುವಾರ ಶನಿವಾರ ರಾತ್ರಿ ಎಲ್ಲ ಶನೇಶ್ವರ ಸ್ವಾಮಿ ಟೆಂಪಲ್ ಅಲ್ಲಿ ಆ, ಮ- ಇದಿದೆ, ನಮ್ಮ ಕಳಸ ಪೂಜೆ ಇದೆ. ಕಳಸ ಪೂಜೆ ಆಗಿದ ತಕ್ಷಣನೇ ರಾತ್ರಿ ಇದ್ರದ್ದು ಮೆರವಣಿಗೆ ಇದೆ. ಭಾನುವಾರ ಹೂವಂಬಳೆ ಇದೆ ಹನ್ನೊಂದು ಗಂಟೆಗೆ. ಒಂದು ಒಂದು ಎರಡ್ ಸಾವಿರದಿಂದ ಎರಡೂವರೆ ಸಾವಿರ ಜನ ಸೇರ್ತಾರೆ. ದಯಮಾಡಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಕೇಳ್ಕೊಳ್ತೀವಿ. ಗ್ರಾಮಸ್ಥರು ಎಲ್ಲ ಭಕ್ತಾದಿಗಳು ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ಪ್ರಾರ್ಥನೆ ಮಾಡ್ತಾ ಇದ್ದಾರೆ ಅಂತ ಶನೇಶ್ವರ ಸರ್ವಸಿದ್ಧಿ ಶನೇಶ್ವರ ಸ್ವಾಮಿ ಸಂಸ್ಥಾ ಸಂಸ್ಥಾಪಕರು.